Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ನಿಮ್ಮೆಲ್ಲರ ಫೇವ್ರೆಟ್ ಸಬ್ಜೆಕ್ಟ್ ಕ್ಯಾಂಡಲ್ ರೀಡಿಂಗ್ ಮಾಡ್ತಾ ಇದ್ದೀನಿ. ಇವತ್ತಿನ ಟಾಪಿಕ್, ಈ ಸಮಯದಲ್ಲಿ ನೀವು ನೆನಪಿಸ್ಕೋತಾ ಇರುವಂತಹ ವ್ಯಕ್ತಿ ಏನು ಯೋಚನೆ ಮಾಡ್ತಿದ್ದಾರೆ ಪ್ರೀತಿಯಲ್ಲಿ, ರಿಯಲ್ ಟ್ರೂ deep felling's ಏನು ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಯಾರೆಲ್ಲ ಏಂಜಲ್ ಬ್ರೇಸ್ಲೆಟ್ಸ್ನ ಬುಕ್ ಮಾಡಬೇಕು ಅಂತಿದ್ದೀರೋ ಬೇಗ ಬೇಗ ಬುಕ್ ಮಾಡಿ. 8 8 ಪೀಸ್ ಅಷ್ಟೇ ನಾನು ಕ್ರಿಯೇಟ್ ಮಾಡಿರೋದು. ಆಫ್ಟರ್ that ನೀವು ನನ್ನ ಕೇಳ್ತೀರಾ, ಮೇಡಮ್ ಬ್ರಾಸ್ಲೆಟ್ ಬೇಕು ಅಂತ. ಆಮೇಲೆ ನಾನು ಸೋಲ್ಡ್ ಔಟ್ ಅಂತೀನಿ, ನಿಮಗೆ ಬೇಜಾರಾಗತ್ತೆ, ಮತ್ತೆ ರೀಸ್ಟಾಕ್ ಮಾಡ್ತೀರಾ ಅಂತೀರಾ. ಯಾಕಂದರೆ ಒಂದು ಸತಿ ಒಂದು ಲಾಟ್ ನಾವು ಕ್ರಿಸ್ಟಲ್ಸ್ನ ಪಿಕ್ ಮಾಡಿದ್ಮೇಲೆ I have to buy that lot. ಆ ಲಾಟ್ ಮತ್ತೆ ಸಿಗಲ್ಲ, ಮತ್ತೆ we have to search in market ಆ ರೀತಿ. ಹಾಗಾಗಿ ಆದಷ್ಟು ಪರ್ಚೇಸ್ ಮಾಡಬೇಕು ಅಂತಿದ್ರೆ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನಿಮ್ಮ ಏಂಜಲ್ಸ್ ಜೊತೆ ಕನೆಕ್ಟ್ ಆಗೋದಕ್ಕೆ it will help. ಇಷ್ಟೊತ್ತಿಗಾಗಲೇ ನೀವು ನಿಮ್ಮ ಪರ್ಸನ್ನ ನೆನಪಿಸ್ಕೋತಾ ಇರ್ಬೋದು, ಅವ್ರ ಬಗ್ಗೆ ಯೋಚನೆ ಮಾಡ್ತಿರಬಹುದು, ಅಥವಾ ಅವ್ರ ಫೋಟೋನಾದರೂ ನೋಡಬಹುದು. ನಾನು ಅವರ ಟ್ರೂ deep felling's ಏನಿದೆ ಅನ್ನೋದನ್ನ ಚಾನಲ್ ಮಾಡ್ತೀನಿ. Thank you angels, thank you, thank you, thank you. ನಿಮ್ಮ person ಖಂಡಿತ ನಿಮ್ಮನ್ನು ಈ ಸಮಯದಲ್ಲಿ ಕಂಪ್ಲೀಟ್ಲಿ ಮಿಸ್ ಮಾಡ್ತಾ ಇದ್ದಾರೆ. I am missing you ಅನ್ನುವಂಥ ಮೆಸೇಜ್ ನನಗಿಲ್ಲಿ ಚಾನಲ್ ಆಗ್ತಿರುವಂಥದ್ದು. ಜೊತೆಗೆ ಅವ್ರದ್ದು ಈಗೋ ಅಂತನೋ ಅಥವಾ ಬೇರೆಯವರ ಪ್ರೆಷರೈಸಿಂದನೋ ಅವರು ಈ ಥರ ನಿಮ್ಮ ಹತ್ರ ನಡ್ಕೋತಾ ಇರುವಂಥದ್ದು, ವರ್ತಿಸ್ತಾ ಇರುವಂಥದ್ದು. ಇತ್ತೀಚೆಗೆ ನೀವು ನಿಮ್ಮ ವ್ಯಕ್ತಿಯಲ್ಲಿ ಬದಲಾವಣೆನ ಕಾಣ್ತಾ ಇದ್ದೀರಾ, ಚೇಂಜಸ್ನ ಕಾಣ್ತಿದ್ದೀರಾ. ಜೊತೆಗೆ ಈ ಚೇಂಜಸ್ ನಿಮ್ಮನ್ನು ಕನ್ಫ್ಯೂಷನ್ನಿಗೆ ಈಡು ಮಾಡಿದೆ. ಈ ವ್ಯಕ್ತಿ ಯಾಕೆ ಹೀಗಾಡ್ತಿದ್ದಾರೆ, ಸಡನ್ನಾಗಿ ಇವ್ರಿಗೆ ಏನಾಯಿತು, ತುಂಬ ಚೆನ್ನಾಗಿದ್ದಂಥ ನಮ್ಮ ಸಂಬಂಧದಲ್ಲಿ ಯಾಕೆ ಈ ರೀತಿ ಸಪ್ರೇಷನ್ ಶುರುವಾಗ್ತಾ ಇದೆ ಅನ್ನುವಂಥದ್ದನ್ನು ನೀವು ಯೋಚನೆ ಮಾಡ್ತಿದ್ದೀರಾ. ಆ ವ್ಯಕ್ತಿ ಯೋಚನೆ ಮಾಡ್ತಿರುವಂಥದ್ದು, ನನ್ನ ಪರಿಸ್ಥಿತಿಗಳಲ್ಲಿ ನಿನ್ನ ಇನ್ವಾಲ್ವ್ ಮಾಡೋಕ್ಕೆ ಇಷ್ಟಪಡ್ತಾ ಇಲ್ಲ, ನನ್ನ ಪ್ರಾಬ್ಲಮ್ಸ್ನ ನಾನು ಸಾಲ್ವ್ ಮಾಡಿಕೊಂಡು ನಿನ್ನ ಹತ್ರ ಬರ್ತೀನಿ ಅಥವಾ ನಿನ್ನನ್ನು ಮಾತಾಡಿಸ್ತೀನಿ ಅನ್ನುವಂತಹ ರೀತಿಯಲ್ಲಿ ಈ ವ್ಯಕ್ತಿ ಯೋಚನೆ ಮಾಡ್ತಿರುವಂಥದ್ದು. ಇವರಿಗೆ ಪೇರೆಂಟ್ಸ್ ಕಡೆಯಿಂದ ಆಗಿರಬಹುದು, ಕಲೀಗ್ಸ್ ಜೊತೆ ಕೆಲಸ ಮಾಡೋರ ಕಡೆಯಿಂದ ಆಗಿರಬಹುದು, ಈ ಪ್ರೀತಿ ಚರ್ಚೆ ಆಗಿರೋದು ತುಂಬ ತಲೆನೋವು ತಂದಿರುವಂಥ ವಿಷಯ. ಮೇ ಬಿ ಈ ಚರ್ಚೆಯಲ್ಲಿ ಇವರನ್ನು ಇನ್ವಾಲ್ವ್ ಮಾಡಿ ಕೆಲವೊಂದು ಪ್ರಶ್ನೆ ಉತ್ತರ ನಡೆದಿರಬಹುದು ಅಥವಾ ಟೀಸಿಂಗ್ ಟೈಪಲ್ಲಿ ನಡೆದಿರಬಹುದು. ಹಾಗಾಗಿ ಈ ವ್ಯಕ್ತಿ ಬೇಡ, ಈಗ ಸದ್ಯಕ್ಕೆ ನಾವಿಬ್ರು ದೂರ ಇರೋಣ ಅನ್ನುವಂಥ ರೀತಿ. ಇದು ನೇಬರ್ಸು ಸಹ ಆಗಿರಬಹುದು, ರಿಲೇಷನ್ಸ್ ಆಗಿರಬಹುದು, ಕಲೀಗ್ಸ್ ಆಗಿರಬಹುದು. ಈ ವ್ಯಕ್ತಿ ನಿಮ್ಮನ್ನ ತುಂಬ ಸತಿ ವಿಚಾರಿಸ್ಕೋತಾ ಇದ್ರು, ಹೇಗಿದೆಯಾ, ನೀನು ಚೆನ್ನಾಗಿದೆಯಾ, ನೀನು ಊಟ ಮಾಡ್ದ, ಚೆನ್ನಾಗಿರು ಅಂತ. ಬಟ್ ಈಗ ಹೆಂಗಾಗಿದೆ ಅಂದರೆ, ನೀನು ಯಾಕೆ ನನಗೆ ಫೋನ್ ಮಾಡ್ತಿದೀಯಾ, ನೀನು ಯಾಕೆ ನನ್ನ ಇದನ್ನೆಲ್ಲ ಕೇಳ್ತಾ ಇದೀಯಾ, ನಾನು ಬ್ಯುಸಿ ಇದ್ದೀನಿ, ನಾನು ಇದನ್ನೆಲ್ಲ ಹೇಳೋಕ್ಕಾಗೋದಿಲ್ಲ, ಟೈಮ್ ಬಂದಾಗ ಹೇಳ್ತೀನಿ. ತುಂಬ ಸತಿ ಅವರು ನಾನು ಬ್ಯುಸಿ ಇದ್ದೀನಿ, don't disturb me ಅನ್ನುವಂಥ ಪದನ ಯೂಸ್ ಮಾಡ್ತಾ ಇದ್ದಾರೆ. ಹಾಗೇನೆ ಕಮಿಟ್ಮೆಂಟ್ ಬಗ್ಗೆ ಯಾರಾದರೂ ಇಲ್ಲಿ ವೆಯ್ಟ್ ಮಾಡ್ತಿದ್ರೆ, ಈ ವ್ಯಕ್ತಿ ನನ್ನ ಪೇರೆಂಟ್ಸ್ ಒಪ್ಪಿದ್ರೆ ನಾನು ಒಪ್ತೀನಿ, ಈಗ ಸದ್ಯಕ್ಕೆ ನನಗೆ ಟೈಮ್ ಬೇಕು, ಈ ಎರಡು ಸ್ಟ್ರಾಂಗ್ ರೀಸನ್ಸ್ನ ಹೇಳ್ತಾ ಇರೋದ್ರಿಂದ ನಿಮ್ಮ ಮದುವೆಯ ಸಂಬಂಧಕ್ಕೆ ಬ್ರೇಕ್ ಬಿದ್ದಿರುವಂಥದ್ದು ಅಥವಾ ವೆಯ್ಟಿಂಗ್ ನಡೀತಾ ಇರುವಂಥದ್ದು ಅಥವಾ ಕನ್ಫ್ಯೂಷನ್ ನಡೀತಾ ಇರುವಂಥದ್ದು. ಹಾಗೆಯೇ ಪೊಸೆಸಿವ್ ಸಹ ಇದ್ದಾರೆ ಈ ವ್ಯಕ್ತಿ. ನೀವು ನಿಮ್ಮ ಪಾಡಿಗಿದ್ರೂ ಈ ವ್ಯಕ್ತಿ ಸಹಿಸೋದಿಲ್ಲ. ವಾಟ್ಸ್ ಗೋಯಿಂಗ್ ಆನ್ ಅನ್ನುವಂಥದ್ದನ್ನು, ನಿಮ್ಮ ಲೈಫಲ್ಲಿ ಏನು ನಡೀತಿದೆ ಅನ್ನೋದನ್ನು ಅವರು ತಿಳ್ಕೊಳ್ಳೋದಕ್ಕೆ ಇಷ್ಟಪಡ್ತಾರೆ. ಒಂದು ಕಲೀಗ್ಸಿಂದ ತಿಳ್ಕೊಬಹುದು, ಒಂದು ಬೇರೆ ಫ್ರೆಂಡಿಂದ ತಿಳ್ಕೊಬಹುದು. ಆದರೆ ಎಲ್ಲ ಸತಿನೂ ನೀವು ಅವರನ್ನ ಮಿಸ್ ಮಾಡ್ಕೋತಾ ಇದ್ದೀರಾ, ನೀವು ಅವರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಾ, ನೀವು ಅವ್ರನ್ನ ಯಾರ ಹತ್ರನಾದ್ರೂ ಕೇಳಿ ತಿಳ್ಕೊತಾ ಇದ್ದೀರಾ ಅನ್ನೋದನ್ನ he or she is very curious. ಇವರಿಗೆ ನನ್ನನ್ನು ಮಿಸ್ ಮಾಡ್ಕೊತಾ ಇರೋ ಎನರ್ಜಿ ಇದೆಯಾ ಇಲ್ವಾ ಅಂತ ತಿಳ್ಕೊಳ್ಳೋದ್ರಲ್ಲಿ ಈ ವ್ಯಕ್ತಿ ತುಂಬ ಬ್ಯುಸಿ ಇರುವಂಥದ್ದು. ಎಷ್ಟೋ ರಾತ್ರಿಗಳು ನಿದ್ದೆ ಇಲ್ಲದೆ ಯೋಚನೆ ಮಾಡ್ತಿರುವಂಥದ್ದು ಇದೆ. ಈ ವ್ಯಕ್ತಿ ನಿದ್ದೆ ಮಾಡ್ತಿಲ್ಲ, ಬದಲಿಗೆ ಕನಸು ಕಾಣ್ತಾ ಇದ್ದಾರೆ ನಿಮ್ಮ ಜೊತೆಗೆ ಫ್ಯೂಚರ್ನ. ನಿಮ್ಮ ಮತ್ತು ಅವರ ಫ್ಯೂಚರ್ ಹೇಗಿರತ್ತೆ, ಹೇಗಿರಬೇಕು, ನಾವಿಬ್ರು ಹೇಗಿದ್ರೆ ಚೆನ್ನಾಗಿರತ್ತೆ ಅನ್ನುವಂಥ ಕನಸು ಕಾಣೋದು ಅಂತಾರಲ್ಲ, ಆ ರೀತಿಯಾಗಿ ಈ ವ್ಯಕ್ತಿ ಎನರ್ಜೀಸ್ ಇಲ್ಲಿ ಚಾನಲ್ ಆಗ್ತಿರುವಂಥದ್ದು. ಮೇ ಬಿ ಅವರಿಗೆ ಕನಸಲ್ಲಿ ನೀವು ಅವ್ರನ್ನ ಡಿಸ್ಟರ್ಬ್ ಮಾಡ್ತಿರುವಂಥದ್ದು, ಅಥವಾ ಅವರು ಕನಸಲ್ಲಿ ನೀವು ಬರಬೇಕು ಅನ್ನೋದನ್ನೇ ಅವರೇನಾದರೂ ನೆನಪಿಸ್ಕೊಂಡು ಮಲ್ಕೋತಾ ಇರಬಹುದು. ಇತ್ತೀಚೆಗೆ ನಿಮಗೂ ಸಹ ಅವರು ಕನಸಲ್ಲಿ ಬಂದಿದ್ದಾರೆ. ಕನಸಲ್ಲಿ ಬಂದ ಮೇಲೇ ನಿಮಗೆ ಅವ್ರ ಬಗ್ಗೆ ಜಾಸ್ತಿ ಡಿಸ್ಟ್ರಾಕ್ಷನ್ಸ್, ಅಂದರೆ ಅವ್ರನ್ನ ಮಾತಾಡಬೇಕು, ನೋಡಬೇಕು ಅಂತ ಹೇಳ್ಕೋಬೇಕು ಅನ್ನುವಂಥ ಆಸೆಯಲ್ಲಿದ್ರಿ. ಬಟ್ ಈ ವ್ಯಕ್ತಿ ವರ್ತಿಸಿದ ರೀತಿ ಅಥವಾ ಮಾತಾಡಿದ ರೀತಿ ನಿಮಗೆ ಹರ್ಟ್ ಆಯಿತು, ಕಾನ್ವರ್ಸೇಷನ್ ಅಲ್ಲಿಗೆ ಮುಗೀತು, ಅದನ್ನು ಮುಂದುವರಿಸಲಿಲ್ಲ. ಈ ಒಂದು ಮನಸ್ತಾಪ ಏನಿದೆಯೋ ಅಥವಾ ಏನಂತಾರೆ ಪೇಯ್ನ್, ಈ ಒಂದು ಪೇಯ್ನ್ ಏನಿದೆ, what you are facing same ನಿಮ್ಮ person ಸಹ ಫೇಸ್ ಮಾಡ್ತಾ ಇದ್ದಾರೆ. ತುಂಬ ನೋವಾಗ್ತಿದೆ, ಅಲೋನ್ ಫೀಲ್ ಮಾಡ್ತಿದ್ದಾರೆ, ಯಾರ ಜೊತೆಗೂ ಅವರ ಒಂದು ಫೀಲಿಂಗ್ಸ್ನ ಹೇಳ್ಕೊತಾ ಇಲ್ಲ. ನಿಮಗೆ ಅನ್ನಿಸ್ತಾ ಇದೆ, ಎಸ್ ಅವ್ರ ಫ್ರೆಂಡ್ ಜೊತೆಗೆ ಅವ್ರು ಕ್ಲೋಸ್ ಆಗಿದ್ದಾರೆ, ಅವ್ರ ಫ್ರೆಂಡ್ ಜೊತೆಗೆ ಅವ್ರು ಚೆನ್ನಾಗಿದ್ದಾರೆ, ಅವ್ರ ಹತ್ರ ಅವ್ರು ಚೆನ್ನಾಗಿರ್ತಾರೆ, ನನ್ನ ಮಾತ್ರ ಅವಾಯ್ಡ್ ಮಾಡ್ತಿದ್ದಾರೆ. ನನ್ನ ಹತ್ರ ನೋಡಿ ಫ್ಲೇಮ್ ಎಷ್ಟು ಡೌನ್ ಆಯಿತು ನೋಡಿ, ಆವಾಗಲೇ ಹೆಂಗಿತ್ತು ಫ್ಲೇಮು. ಬೇಕಾದರೆ ವಿಡಿಯೋನ ಸ್ವಲ್ಪ ಹಿಂದೆ ಬಂದು ನೋಡಿ, ಫ್ಲೇಮ್ ಆವಾಗಲೇ ಹೆಂಗಿತ್ತು ನಿಮ್ಮ ಬಗ್ಗೆ ಮಾತಾಡುವಾಗ. ಯಾವಾಗ ನಾನು ನೀವು ಡೌಟ್ ಪಡ್ತಿದ್ದೀರಾ ಅನ್ನುವಾಗ ನೋಡಿ ಫ್ಲೇಮ್ ಹೆಂಗೆ ಡೌನ್ ಆಯಿತು, ಫುಲ್ ಡೌನ್ ಆಯಿತು. ಬಟ್ ನೀವು ಡೌಟ್ ಪಡ್ತಿದ್ದೀರಾ, ಅವರು ಎಲ್ಲರ ಜೊತೆ ಚೆನ್ನಾಗಿದ್ದಾರೆ, ಅವ್ರ ಲೈಫಲ್ಲಿ ಎಲ್ಲ ಚೆನ್ನಾಗಿದೆ, ಬಟ್ ನನ್ನ ಮಾತ್ರ ಅವಾಯ್ಡ್ ಮಾಡ್ತಿದ್ದಾರೆ, ನನ್ನ ಹರ್ಟ್ ಮಾಡ್ತಿದ್ದಾರೆ, ಅವ್ರಿಗೆ ಗೊತ್ತು ಈ ರೀತಿ ಅವರು ಬಿಹೇವ್ ಮಾಡಿದ್ರೆ ನನಗೆ ಬೇಜಾರಾಗತ್ತೆ, ನಾನು ನೊಂದ್ಕೋತೀನಿ ಅಂತ, ಬಟ್ ಸ್ಟಿಲ್ ಈ ವ್ಯಕ್ತಿ ನನ್ನನ್ನು ಮನಸ್ಸು ನೋಯಿಸ್ತಾ ಇದ್ದಾರೆ ಅನ್ನುವಂಥದ್ದು ನಿಮ್ಮ ಯೋಚನೆ. But that is not true. ಈ ವ್ಯಕ್ತಿಗಿರುವಂತಹ ಯೋಚನೆಗಳು ಯಾವಾಗಲೂ ಅಷ್ಟೇ ನಿಮ್ಮ ಪರವಾಗಿ, ನಿಮ್ಮ ಪ್ರೀತಿ ಪರವಾಗಿ, ನಿಮಗಾಗಿನೇ ಇದೆ. ಎಲ್ಲ ಸತಿ ಅವ್ರು ಯೋಚನೆ ಮಾಡಿದಾಗ ನಮ್ಮಿಬ್ಬರ ಸಂಬಂಧ ಒಳ್ಳೇದಾಗುವಂಥ ರೀತಿಯಲ್ಲೇ ಯೋಚನೆ ಮಾಡೋಣ ಅಂತಲೂ ನಿಮ್ಗೆ ಹೇಳಿದ್ದಾರೆ. ಯಾವುದೇ ರೀತಿ ರಿಸ್ಕ್ ಆಗಬಾರ್ದು, ನಮ್ಮ ಫ್ಯಾಮಿಲಿಯವ್ರಿಗೆ ನಿಮ್ಮ ಫ್ಯಾಮಿಲಿಯವ್ರಿಗೆ ತೊಂದರೆ ಆಗಬಾರ್ದು, ಈ ರೀತಿಯ ಡಿಸ್ಕಷನ್ ನಿಮ್ಮಿಬ್ಬರ ಮಧ್ಯೆ ನಡೆದಿರುವಂಥದ್ದಿದೆ. ಇತ್ತೀಚಿನ ದಿನಗಳಲ್ಲಿ ಒಂದು ಬಾಟಲ್ ನೆಕ್ ಅನ್ನೋಂತನೂ ಹೇಳ್ಬಹುದು. ಅಂದರೆ ಡಿಸಿಷನ್ ತಗೊಳ್ಳೇಬೇಕು ನೀವಿಬ್ರು, ಆ ಥರದ ಒಂದು ಸಿಚುವೇಶನ್ ಅಥವಾ time you are facing right now. ಆ ಟೈಮಲ್ಲಿ ಏನಾಗ್ತಿದೆ ಅಂದರೆ ಕನ್ಫ್ಯೂಷನ್, ಭಯ, ಜೊತೆಗೆ ಎಲ್ಲಿ ನಾವಿಬ್ರು ದೂರ ಆಗ್ಬಿಡ್ತೀವೋ ಅನ್ನುವಂಥ ಕನ್ಸರ್ನ್ ಸಹ ಇನ್ವಾಲ್ವ್ ಆಗಿದೆ. ಈ ಒಂದು ಸಿಚುವೇಶನ್ ನೋಡಿ ಎಷ್ಟು ಸ್ಲೋ ಡೌನ್ ಆಯಿತು. ಎಲ್ಲಿ ನಾವಿಬ್ರು ಒಬ್ರನ್ನೊಬ್ರು ಕಳ್ಕೊಂಡ್ಬಿಡ್ತೀವೋ ಅನ್ನುವಂಥ ಫಿಯರ್ ಅವರಿಗೂ ಜಾಸ್ತಿ ಇದೆ, ನಿಮಿಗೂ ಜಾಸ್ತಿ ಇದೆ. ಮೀನರಾಶಿ, ಸಿಂಹರಾಶಿ, ಕನ್ಯಾ ರಾಶಿ, ಮಕರ ರಾಶಿ. Yes, he or she want to tell you, ಅವ್ರು ನಿಮ್ಮ ಹತ್ರ ತುಂಬ ಹೇಳ್ಕೋಬೇಕು ಅನ್ನೋಂಥದ್ದಿದೆ. ಬಟ್ ಹೇಗೆ ಹೇಳ್ಕೋಬೇಕು, ನಿಮ್ಮನ್ನು ಹೇಗೆ ಕನ್ವೆ ಮಾಡಬೇಕು ಅನ್ನೋಂಥ ಕನ್ಫ್ಯೂಷನಲ್ಲಿ ಆ ವ್ಯಕ್ತಿ ಇರುವಂಥದ್ದು. ಮಕರ ರಾಶಿ, ಮೇಷರಾಶಿ, ವೃಶ್ಚಿಕ ರಾಶಿ, ಕುಂಭರಾಶಿ, ಮಿಥುನ ರಾಶಿ ಪ್ರೆಸೆಂಟ್ ಇರುವಂಥದ್ದಿದೆ. ಮಿಸ್ ಮಾಡ್ಕೊತಾ ಇರುವಂಥದ್ರ ಜೊತೆಗೇನೆ ಅವರು ಅತಿ ಬೇಗ ಅಥವಾ ಆದಷ್ಟು ಕಡಿಮೆ ಸಮಯದಲ್ಲಿ ನಿಮ್ಮ ಹತ್ರ ಅವರಿಗೆ ಏನು ಫೀಲ್ ಆಯಿತು ಅದನ್ನು ಹೇಳ್ಕೋಬೇಕು, ಒಂದು ಕನ್ಕ್ಲೂಷನ್ಗೆ ಬರಬೇಕು ಅನ್ನುವಂಥದ್ದು ಈ ವ್ಯಕ್ತಿ ತುಂಬ ಅದನ್ನು ಪ್ರೇಯರ್ ಮಾಡ್ತಾ ಇದ್ದಾರೆ, ಯೋಚನೆ ಮಾಡ್ತಿದ್ದಾರೆ. ಜೊತೆಗೆ ನೀವು ಅಷ್ಟೇ, ಈ ವ್ಯಕ್ತಿ ನನ್ನ ಹತ್ರ ಮಾತಾಡಬೇಕು, ನಾವು ಮುಂಚೆ ಥರ ಚೆನ್ನಾಗಿರ್ಬೇಕು, ನಮ್ಮ ಪ್ರೀತಿ ಇನ್ನೂ ಚೆನ್ನಾಗಿ ನೋಡಿ ಎಷ್ಟು ಬ್ರೈಟ್ ಆಯ್ತು ಇವಾಗ ನೋಡಿ ಎಷ್ಟು ಬ್ರೈಟ್ ಆಯಿತು ಕ್ಯಾಂಡಲ್.
ಮುಂಚೆ ಥರ ನಮ್ಮ ಪ್ರೀತಿ ಇನ್ನೂ ಸ್ಟ್ರಾಂಗ್ ಆಗಬೇಕು ಅಂತ ನೀವು ಸಹ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ, ನೀವು ಸಹ ಪ್ರೇಯರ್ಸ್ನ ಮಾಡ್ತಿದ್ದೀರಾ. ಅದ್ರ ಜೊತೆಗೆ ಆ ವ್ಯಕ್ತಿ ದೈವಿಕವಾಗಿ ಅಂದರೆ ದೇವಸ್ಥಾನಗಳಿಗೆ ಹೋಗುವಂಥದ್ದಾಗಿರಬಹುದು, ಬೇರೆ ಪ್ರೇಯರ್ಸ್ನ ಮಾಡುವಂಥದ್ದಾಗಿರಬಹುದು, ಅವರು ಸಹ ಮಾಡ್ತಿದ್ದಾರೆ. ಈ ಪ್ರೀತಿಯಲ್ಲಿ ನೀವು ಒಬ್ರಿಗೊಬ್ರು ಎಷ್ಟು ಆಳವಾಗಿ ಅರ್ಥ ಮಾಡ್ಕೊಂಡಿದ್ದೀರಾ ಅಂದರೆ, ಈ ಒಂದು ರಿಲೇಷನ್ಶಿಪ್ಪಲ್ಲಿ ಎಗೇನ್ ಇಲ್ಲಿ ಏಜ್ ಗ್ಯಾಪ್ ಇರಬಹುದು ಅಥವಾ ತುಂಬ ಲೇಟಾಗಿ ಲವ್ ಆಗಿರಬಹುದು. I don't know, there is ಸಂಬಂಧ ಅಂದರೆ ಡೈರೆಕ್ಟಾಗಿ ಕಾಲೇಜಲ್ಲೇ ಲವ್ ಆಗುತ್ತೆ ಅಂತ ಅಲ್ಲ, ಒಂದೊಂದು ಸರ್ಕಮ್ಟೆನ್ಸಸ್ಸಲ್ಲಿ ಆಗಿರುವಂಥದ್ದಿದೆ. ಈ ಸಂಬಂಧನೂ ಹಾಗೇನೆ, ಯಾರು ಗೆಸ್ ಮಾಡೋಕ್ಕಾಗೋದಿಲ್ಲ ನಿಮ್ಮ ಸಂಬಂಧ, ಆ ರೀತಿಯಾಗಿರುವಂತಹ ಒಂದು ಸಂಬಂಧ ಇದೆ. ಇದು ಕೆಲವೊಬ್ಬರಿಗೆ ಮಾತ್ರ, ಎಲ್ಲರಿಗೂ ಅಲ್ಲ, ಕೆಲವೊಬ್ಬರಿಗೆ ಮಾತ್ರ. ಈ ಸಂಬಂಧ ಸೀಕ್ರೆಟು ಇದೆ, ಪೇಯ್ನು ಇದೆ, ಹಾಗೆ ಖುಷಿನೂ ಇದೆ, ಹಾಗೆ ಒಬ್ರಿಗೊಬ್ರು ಬಿಟ್ಟಿರೋಕ್ಕಾಗಲ್ಲ ಅನ್ನೋಂಥ ಇನ್ಫಿನಿಟಿ ನೋಡಿ, ಇಲ್ಲಿ ಇನ್ಫಿನಿಟಿ ಸಿಂಬಲ್ ನೋಡಿ, ನಂಬರ್ 8, ಓಕೆ, ನಂಬರ್ 8, ನಂಬರ್ 88 ಅಥವಾ 88, 888, ಈ ನಂಬರ್ ನಿಮಗೆ ಜಾಸ್ತಿ ಕಾಣಿಸ್ತಿರ್ಬೋದು, ಅಥವಾ ಫೋನ್ ನಂಬರಲ್ಲಿ ಇರಬಹುದು, ಅಥವಾ 88 ಅನ್ನುವಂಥದ್ದು ಬರ್ತ್ ಡೇಟಲ್ಲಿ ಇರಬಹುದು, 28, 38 ಏಜು ಇರಬಹುದು. The number 8 is important. Again number 3 ಸಹ ಇಲ್ಲಿ ಇಂಪಾರ್ಟೆಂಟ್ ಅಂತ ಅನ್ನಿಸ್ತಾ ಇದೆ ನನಗೆ. ಆ ನಂಬರಲ್ಲಿ ಅಥವಾ ಆ ಡೇಟಲ್ಲಿ ಏನಾದರೂ ಇಂಪಾರ್ಟೆಂಟ್ ವಿಷಯ ನಡೆಯುವಂಥದ್ದಿದೆ, ಅಥವಾ ಮಂತ್ 8, October, sorry, August, okay, ಆ ಮಂತಲ್ಲಿ ಏನಾದರೂ ಇಂಪಾರ್ಟೆಂಟ್ ನಡೆಯುವಂಥದ್ದು ಇದೆ. ಸೊ ಇದು ನಿಮ್ಮ person ನಿಮ್ಮ ಬಗ್ಗೆ ಏನು ಟೂ deep felling's ಅನ್ನೋದ್ರ ಬಗ್ಗೆ ಈ ಒಂದು ರೀಡಿಂಗ್ ಆಗಿತ್ತು. I hope ಈ ಒಂದು ರೀಡಿಂಗ್ ನಿಮಗೆ ಇಷ್ಟ ಆಗಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.